ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಸ್ಥಳದ ಈ ದುರ್ಗಾ ಪರಮೇಶ್ವರನ ಸ್ಮರಿಸಿ, ವೇದಿಕೆ ಎಲ್ಲ ಗಣ್ಯರೇ, ನೆರೆದಿರುವ ಅಪೂರ್ವ ಜನಸಮೂಹವನ್ನು ನೋಡುವಾಗ ಸಂತೋಷ ಆಗ್ತದೆ. ನಮ್ಮ ಹಿರಿಯವರು ಶಂಕರ ಭಟ್ರು ಒಂದು ಮಾತು ಹೇಳಿದರು, ಅದು ಅಕ್ಷರಶಃ ಸತ್ಯ. ಯಕ್ಷಗಾನಕ್ಕೆ ಇನ್ನು ಉಳಿವೇ ಇಲ್ಲ ಎನ್ನುವಲ್ಲಿ ಈಗ ಈ ಯುವ ಸಮೂಹವನ್ನು ನೋಡುವಾಗ ತುಂಬ ಸಂತೋಷ ಆಗ್ತಾ ಇದೆ. ಯಕ್ಷಗಾನಕ್ಕೆ ಯಾವತ್ತೂ ಅಳಿವಿಲ್ಲ ಎನ್ನುವುದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನನ್ನ ಗುರುಗಳು, ನನ್ನ ದೇವರ ಸಮಾನದಂತಹ ಬಲಿಪ ನಾರಾಯಣ ಭಾಗವತರು ಹೇಳ್ತಾ ಇದ್ರು, ಯಕ್ಷಗಾನ ಕಲೆ ಯಾರು ಏನು ಮಾಡಿದ್ರು ಅದು ಅಳಿಸಲಿಕ್ಕೆ ಸಾಧ್ಯ ಇಲ್ಲ, ಅದು ಉಳಿದೇ ಉಳಿತದೆ, ಯಾರು ಇರಲಿ ಇಲ್ಲದೇ ಇರಲಿ. ಆದರೆ ಉಳಿಸುವಂತಹ ದೊಡ್ಡ ಹೊಣೆಗಾರಿಕೆ ಕಲಾವಿದರಿಗಿಂತಲೂ ಹೆಚ್ಚಾಗಿ ಒಂದು ಪ್ರೇಕ್ಷಕ ವರ್ಗ, ಸಜ್ಜನ ಪ್ರೇಕ್ಷಕ ವರ್ಗ, ಮತ್ತೊಂದು ಸಂಘಟಕರು. ಈ ಎರಡರಿಂದ ಯಕ್ಷಗಾನ ಉಳಿದೇ ಉಳಿತದೆ ಅಂತ. ಕಲಾವಿದರು ಬರ್ತಾರೆ ಹೋಗ್ತಾರೆ, ಅದು ವಿಷಯ ಬೇರೆ. ನನ್ನಂಥ ಭಾಗವತರು ಎಷ್ಟೋ ಮಂದಿ ಇದಕ್ಕಿಂತ ಮುಂಚೆ ಎಷ್ಟೋ ಒಳ್ಳೆ ಭಾಗವತರುಗಳಿದ್ರು, ಇನ್ನು ನಂತರವೂ ತುಂಬ ಮಂದಿ ಬರಲಿಕ್ಕಿದ್ದಾರೆ, ಅದು ವಿಷಯ ಅಲ್ಲ. ಕಲಾವಿದರು ಬಂದು ಹೋಗ್ತಾರೆ, ಆದರೆ ಯಕ್ಷಗಾನ ಉಳಿಸಲಿಕ್ಕಿದ್ರೆ ಯಕ್ಷಗಾನದ ಸಂಘಟಕರು, ಕಲಾಭಿಮಾನಿಗಳು ಬೇಕೇ ಬೇಕು. ನಿಮ್ಮಂತಹ ಸಜ್ಜನ ಪ್ರೇಕ್ಷಕ ವರ್ಗವನ್ನು ಹೊಂದಿದ ಅಥವಾ ನಾವು ಇವತ್ತು ಬಳಸಿಕೊಂಡ ನಾವೇ ಧನ್ಯರು ಎಂಬುದಾಗಿ ಭಾವಿಸ್ತೇನೆ. ನಮ್ಮ ಮೇಳದ ಹೆಸರೇ, ನಮ್ಮ ದೇವರೇ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ. ಎಲ್ರಿಗೂ ಜ್ಞಾನವನ್ನು ಕರುಣಿಸುವವ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಹೇಳಿದ್ರೆ ಯಾವ ನೀರಿಗೂ ಅಧಿಪತಿ ಸುಬ್ರಹ್ಮಣ್ಯನೇ, ಭೂಮಿಗೂ ಅಧಿಪತಿ ಸುಬ್ರಹ್ಮಣ್ಯನೇ. ಆದ ಕಾರಣ ನಾವೆಲ್ಲರೂ ಸುಬ್ರಹ್ಮಣ್ಯನ ಆರಾಧನೆಯಲ್ಲಿ ತೊಡಗಿದ್ದೇವೆ. ಸುಬ್ರಹ್ಮಣ್ಯ ಆ ತಾಯಿಯ ಮಗ, ಎರಡೂ ಆರಾಧನೆಯೂ ಆಯಿತು. ದುರ್ಗೆಯ ಮಗ ಹಾಗೂ ದುರ್ಗಾ ಪರಮೇಶ್ವರಿ ಆರಾಧನೆಯೂ ಆಯಿತು, ಸುಬ್ರಹ್ಮಣ್ಯನ ಆರಾಧನೆಯೂ ಆಯಿತು. ಯಾರಿಗೂ ಯಾವುದಕ್ಕೂ ಭೇದ ಬೇಡ ಅಂತೇಳಿ ಮಧ್ಯಾಹ್ನ ಸತ್ಯನಾರಾಯಣ ಪೂಜೆಯೂ ಆಯಿತು. ಹೌದು, ಹರಿಕೀರ್ತನೆಯೂ ಆದಾಗ ಆಯಿತು. ನಮಗೆ ಶಿವರಾಮರಲ್ಲಿ ಭೇದ ಇಲ್ಲ, ನಮಗೆಲ್ಲರೂ ಒಂದೇ. ಆದ ಕಾರಣ ಎಲ್ರಿಗೂ ಒಳ್ಳೆಯದಾಗಲಿ. ಇಂತಹ ಗೌರವವನ್ನು ಸಲ್ಲಿಸಿದ ನಿಮಗೆಲ್ಲರಿಗೂ, ಹಿರಿಯರಿಗೂ ಹಾಗೂ ಈ ಭಜನಾ ಮಂಡಳಿಯ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರಿಗೂ ವಂದಿಸುತ್ತಾ, ಪೆರಿಯಡ್ಕದ ಸಮಸ್ತ ಕಲಾ ಬಂಧುಗಳಿಗೆ ವಂದಿಸುತ್ತಾ, ನನ್ನ ಉಪ್ಪಿನಂಗಡಿ ಘಟಕದ ಅಧ್ಯಕ್ಷರಾದಂತಹ ಜಗದೀಶ್ ಶೆಟ್ಟರು ಹಾಗೂ ಉಪ್ಪಿನಂಗಡಿಯ ಬೇರೆ ಬೇರೆ ಬಳಗ ರವೀಶ್ ಆಗಲಿ ಇನ್ನಿತರರು ಇಡೀ ತಂಡ ನಮ್ಮ ಜೊತೆ ಇದೆ. ನಿಮಗೆಲ್ಲರಿಗೂ ವಂದಿಸುತ್ತಾ, ಅನೇಕ ಕೆಲಸ ಕಾರ್ಯಗಳು ಈಗ ಯಕ್ಷ ಫೌಂಡೇಶನ್ ಬಗ್ಗೆ ನಾನು ಹೇಳಲ್ಲ, ಯಕ್ಷಧ್ರುವ ಯಕ್ಷ ಶಿಕ್ಷಣದ ಬಗ್ಗೆ ಒಂದು ಮಾತು ಹೇಳಿದ್ದಕ್ಕೆ ಹೇಳ್ತೇನೆ. ಯಾರಾದರೂ ಮಕ್ಕಳು ಕಲಿಯುವವರ ಆಸಕ್ತಿ ಇದ್ದರೆ ನಮ್ಮ ತಂಡವನ್ನು ಅಥವಾ ಘಟಕವನ್ನು ಸಂಪರ್ಕಿಸಿ ನಿಮಗೆ ಶಾಲೆಗಳ ಮೂಲಕ ಕಲಿಸುವಂಥ ವ್ಯವಸ್ಥೆ ಮಾಡ್ತೇವೆ. ನಾಡಿದ್ದು ಇದುವೇ ಜನವರಿ 28ನೇ ತಾರೀಕಿಗೆ ನಿಮ್ಮ ಶಾಲೆಗಳಿಗೆ ಸರ್ಕಾರದಿಂದಲೇ ಸುತ್ತೋಲೆ ಬಂದಿತ್ತು. ಬಾರದೆ ಇದ್ರೂ ಕೂಡ ಶಾಲೆಗಳ ಅನುಮತಿಯನ್ನು ಪಡೆದು 6ರಿಂದ 10ನೇ ತರಗತಿಯವರೆಗಿನ ಮಕ್ಕಳಿಗೆ ಯಕ್ಷ ಶಿಕ್ಷಣದ ಬಗ್ಗೆ yakshagana ಪ್ರಬಂಧ ಸ್ಪರ್ಧೆ, ಮತ್ತೆ ಮುಖವರ್ಣಿಕೆ, ಆಶುಭಾಷಣ, ಯಕ್ಷಗಾನದ ಸ್ವಗತ ಸ್ಪರ್ಧೆ, ಹೀಗೆ ಒಂದು ಏಳೆಂಟು 10 ಬಗೆಯ ಸ್ಪರ್ಧೆಗಳು ನಾಡಿದ್ದು 28ನೇ ತಾರೀಕಿಗೆ ಮೂಡಬಿದ್ರೆಯ ಆಳ್ವಾಸ್ನಲ್ಲಿ ನಡೆಯಲಿಕ್ಕಿದೆ. ಸುಮಾರು 5,000, ಕರ್ನಾಟಕ ರಾಜ್ಯದಾದ್ಯಂತ 5,000 ವಿದ್ಯಾರ್ಥಿಗಳು ಅದರಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ದಯವಿಟ್ಟು ಯಾರಿಗಾದರೂ ಆಸಕ್ತಿ ಇದ್ದರೆ ನೀವು ಪಾಲ್ಗೊಳ್ಳಿ, ನಮ್ಮ ಘಟಕದವರನ್ನು ಸಂಪರ್ಕಿಸಬಹುದು ಎಂಬುದಾಗಿ ಹೇಳುತ್ತಾ ಆಯೋಜಕರಿಗೆ ಮತ್ತೊಮ್ಮೆ ಒಂದೆರಡು ಬಿಸೆರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.